ಹೀರೆಕಾಯಿ ಸಿಪ್ಪೆಯಿಂದ ಒಂದೊಳ್ಳೆ ಟೇಸ್ಟಿಯಾದ ಚಟ್ನಿ ಹೇಗೆ ಮಾಡೋದಂತ ನೋಡೋಣ. ಹೀರೆಕಾಯಿಯ ಸಪೂರ ನರ್ಬನ್ನು ತೆಗೆದು ಕ್ಲೀನ್ ಮಾಡಿ ತೊಳೆದು, ಆಮೇಲೆ ಈ ದಪ್ಪ ಸಿಪ್ಪೆಯನ್ನು ತೆಗೆದು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಕ್ಲೀನ್ ಮಾಡಿ ತೊಳೆದುಕೊಂಡು ಒಂದು ಪಾತ್ರೆಗೆ ಹಾಕಿ ಸರಿಯಾಗಿ ಬೇಯಿಸ್ಕೊಳ್ಬೇಕು. ಫ್ರೈ ಮಾಡಿದ್ರೂ ಆಗುತ್ತೆ, ನಾನು ಬೇಯಿಸ್ಕೊಂಡೆ. ಕಲ್ಲರ್ ಸ್ವಲ್ಪ ಡಿಮ್ ಆಗೋ ತನಕ ಬೇಯಿಸಬೇಕು. ಇದು ಗ್ರೀನ್ ಇದ್ದರೆ ಸ್ವಲ್ಪ ಕಲರ್ ಡಿಮ್ ಆಗಿ ಬರುತ್ತೆ, ಅಷ್ಟು ಬೇಯಿಸ್ಕೊಳ್ಬೇಕು. ನಂತರ ಒಂದು ಬಾಣಲೆಗೆ ಒಂದು 2 ಸ್ಪೂನಷ್ಟು ಎಣ್ಣೆಯನ್ನು, ತೆಂಗಿನ ಎಣ್ಣೆಯನ್ನು ಹಾಕಿ ಅದಕ್ಕೆ ಬೆಳ್ಳುಳ್ಳಿಯನ್ನು ಹಾಕಿ ಫ್ರೈ ಮಾಡಬೇಕು. ಸರಿಯಾಗಿ ಫ್ರೈ ಮಾಡಬೇಕು. ಆನಂತರ ಈರುಳ್ಳಿಯನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಈರುಳ್ಳಿಯನ್ನು ಫ್ರೈ ಮಾಡಬೇಕು. ಸಿಪ್ಪೆ ಸ್ವಲ್ಪನೇ ಇರೋದ್ರಿಂದ ನಾನು ಚಿಕ್ಕ ಒಂದು ಈರುಳ್ಳಿಯನ್ನು ತಗೊಂಡೆ. ಈರುಳ್ಳಿ ಕಲರ್ ಸ್ವಲ್ಪ ಡಿಮ್ ಆಗೋ ತನಕ ಫ್ರೈ ಮಾಡಬೇಕು. ಸಾಮಾನ್ಯವಾಗಿ ಹೀರೆಕಾಯಿ ಸಿಪ್ಪೆಯನ್ನು ಎಸಿತೀವಿ. ಇದು ಮನೆಯಲ್ಲೇ ಬೆಳೆದಿರುವ ತರಕಾರಿ ಆಗಿರೋದ್ರಿಂದ ಸಿಪ್ಪೆಯನ್ನು ಎಸಲಿಕ್ಕೆ ಮನಸ್ಸೇ ಬರಲಿಲ್ಲ. ಅದಕ್ಕೆ ಸಿಂಪಲ್ಲಾಗಿ ಒಂದು ಚಟ್ನಿ ಮಾಡಿದೆ. ಈ ಕಡೆ ಹೀರೆಕಾಯಿ ಸಿಪ್ಪೆ ಸರಿಯಾಗಿ ಬೆಂದಿದೆ. ನಾವಿಲ್ಲಿ 1 ಕಪ್ ಆಗುವಷ್ಟು ಕಾಯಿ ತುರಿ, ಅಂದರೆ ನಾನು ಸಣ್ಣ ಕಡಿ ಒಂದು ಕಡಿ ತಗೊಂಡೆ. ಆಮೇಲೆ ಸಿಪ್ಪೆ ಬಿಸಿ ಆರಿದ ಮೇಲೆ ಈ ಸಿಪ್ಪೆಯನ್ನು, ಬೇಯಿಸಿದ ಸಿಪ್ಪೆ ಮತ್ತು 1 ಕಡಿ ಆಗುವಷ್ಟು ಕಾಯಿ ಮತ್ತು ವಾಂಟೆ ಹುಳಿ ಚಿಕ್ಕ ಪೀಸು, ಹುಣಸೆ ಹುಳಿ ಆದರೂ ಆಗುತ್ತೆ. ಆಮೇಲೆ ಮೆಣಸು, ಚೂರು ಮೆಣಸು ಹಾಕಿದರೆ ಚಟ್ನಿಗೆ ತುಂಬ ಟೇಸ್ಟಾಗಿ ಬರುತ್ತೆ. ಮತ್ತು ಈ ಕಡೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಹಾಕಿ ಹೀರೆಕಾಯಿ ಬೇಯಿಸಿದ ಉಳಿದ ನೀರನ್ನು ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನುಣ್ಣಗೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಬೇಕು. ಈ ಥರ ಆಗಿದೆ ನೋಡಿ ಚಟ್ನಿ, ಕಲರ್ ಸ್ವಲ್ಪ ಗ್ರೀನಿಶ್ ಆಗಿ ಬಂದಿದೆ, ತುಂಬ ಪರಿಮಳ ಬರ್ತಾ ಇದೆ. ಸೊ ಇದಕ್ಕೊಂದು ಲೈಟಾಗಿ ಒಗ್ಗರಣೆಯನ್ನು ಕೊಡೋಣ. 2 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ಬೇವಿನ ಎಲೆ ಹಾಗೆ ಸಾಸಿವೆ ಮತ್ತು ಒಂದು ಕೆಂಪು ಮೆಣಸನ್ನು ಕಟ್ ಮಾಡಿ ಹಾಕ್ಕೊಳ್ಳೋಣ. ಇದು ಪರಿಮಳ ಬರೋ ತನಕ ಸರಿಯಾಗಿ ಫ್ರೈ ಮಾಡಿ ಒಂದು ಒಗ್ಗರಣೆ ಕೊಟ್ಬಿಟ್ರೆ ತುಂಬ ಟೇಸ್ಟಿಯಾದ ಚಟ್ನಿ ರೆಡಿ. ಹೀರೆಕಾಯಿ ಸಿಪ್ಪೆಯನ್ನು ಬೇಯಿಸಿರೋದ್ರಿಂದ ಯಾವುದೇ ಹಸಿ ಸ್ಮೆಲ್ಲು ಇಲ್ಲ ಮತ್ತು ಬೆಗಡು ಸ್ಮೆಲ್ಲು ಇಲ್ಲ, ಅಷ್ಟು ಟೇಸ್ಟಿಯಾಗಿ ಬಂದಿದೆ. ಈ ಚಟ್ನಿಯನ್ನು ನಾವು ದೋಸೆ, ಇಡ್ಲಿಗೆ ಮತ್ತು ಊಟಕ್ಕೂ ಸಮೇತ ಉಪಯೋಗಿಸ್ಬೋದು, ಅಷ್ಟು ಟೇಸ್ಟಿಯಾಗಿದೆ ಫ್ರೆಂಡ್ಸ್. ಜೊತೆಗೆ ಹೀರೆಕಾಯಿ ಬಗ್ಗೆ ಒಂದು ಚಿಕ್ಕ ಇನ್ಫಾರ್ಮೇಷನ್. ಹೆಚ್ಚಿನವರು ಹೀರೆಕಾಯಿ ಸಿಪ್ಪೆಯನ್ನು ಎಸಿತಾರೆ, ತಿರುಳನ್ನು ಮಾತ್ರ ಉಪಯೋಗಿಸ್ತಾರೆ. ಆದರೆ ಹೀರೆಕಾಯಿಯೂ ಕೂಡ ತುಂಬ ಒಳ್ಳೆಯದು, ಸಿಪ್ಪೆನೂ ಕೂಡ ಒಳ್ಳೆಯದು. ಅದರಲ್ಲಿ ತುಂಬ ಬಿ ಮತ್ತು ಸಿ ವಿಟಮಿನ್ ಇದೆ, ಹಾಗೆ ಖನಿಜಾಂಶಗಳು ಇವೆ, ಫೈಬರ್ ಅಂಶ ಜಾಸ್ತಿ ಇದೆ. ಇದು ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು ಮತ್ತು ಶುಗರನ್ನು ಕಂಟ್ರೋಲ್ ಮಾಡುತ್ತೆ. ದೇಹಕ್ಕೆ ತುಂಬ ತಂಪು ಈ ಹೀರೆಕಾಯಿ. ಬರೀ ನಾನ್ ವೆಜ್ಜನ್ನು ತಿನ್ನೋದ್ರ ಜೊತೆಗೆ ಈ ರೀತಿಯ ರೆಸಿಪಿಯನ್ನು ಟ್ರೈ ಮಾಡಿ ಫ್ರೆಂಡ್ಸ್, ಆರೋಗ್ಯಕ್ಕೂ ಒಳ್ಳೆಯದು. ನನ್ನ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಒಂದು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.